ನೀನು ಎಷ್ಟು ಅವಿವೇಕಿ, ನಾಲಾಯಕ್, ಲೋಫರ್ ಅಂತ ನಿನಗೆ ನಾನು ಹೇಳ್ಬೇಕು. ಈ ಲೋಫರ್ ಪದ ಇದುವರೆಗೆ ನಾನು ಬಳಸಲಿಲ್ಲ, ನೀನು ಲೋಫರ್ ಅಂತ ಹೇಳಬೇಕು. ವಿಠಲಗೌಡ ರೇಪ್ ಮಾಡುವಾಗ ವಿಠಲಗೌಡನ ಅಪ್ಪ ಬಾಬುಗೌಡ್ರು ಇರ್ಲಿಲ್ವಾ? ಅವರ ತಾಯಿ ಇರ್ಲಿಲ್ವಾ? ಹೆಂಡತಿ ಇರ್ಲಿಲ್ವಾ? ಎರಡು ಮಕ್ಕಳು ಇರ್ಲಿಲ್ವಾ? ಅವರ ತಂಗಿಯಂದಿರು ಇರ್ಲಿಲ್ವಾ? ಒಂದು ದಿವಸ ಬಾ ಮನೆಗೆ, ಕರ್ಕೊಂಡು ಹೋಗ್ತೇನೆ. ವಿಠಲಗೌಡ ಯಾವ ಮನೆಯಲ್ಲಿ ಇರುವುದು, ಸೌಜನ್ಯನವರ ಮನೆಯಲ್ಲಿ ಅಂತ ನೋಡು ನೀನು. ಸ್ನೇಹಮಯಿ ಕೃಷ್ಣ ಪತ್ರಕರ್ತ ಮತ್ತು ಸಾಮಾಜಿಕ ಹೋರಾಟಗಾರ, ಮೈಸೂರು. ಇವನೊಂದು ಪೊಲೀಸ್ ಅಧೀಕ್ಷಕರು ಎಸ್ ಪಿ ಅವರಿಗೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಆ ಕಂಪ್ಲೇಂಟಲ್ಲಿ ನಮಗೆ ಇದು ಓದುವಾಗಲೇ ಈ ಕಂಪ್ಲೇಂಟ್ ನಿದ್ದೆ ಬರ್ತದೆ. ಎಸ್ ಪಿ ಅವರು ಇದನ್ನು ಓದಿದಾರ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಅನ್ನಿಸ್ತದೆ ಎಸ್ ಪಿ ಅವರು ಇದನ್ನು ಓದಲಿಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಹನ್ನೆರಡು ಪೇಜಿನ ಕಂಪ್ಲೇಂಟ್. ನನಗೆ ಇವ ಪತ್ರಕರ್ತ ಅಂತ ಹೇಳಿದಾನೆ, ಸಾಮಾಜಿಕ ಹೋರಾಟಗಾರ. ಈ ಒಂದು ಪತ್ರಕರ್ತ ಆಗಿದ್ದವ ಮೈಸೂರಲ್ಲಿ ಇರುವವ, ಮೈಸೂರು ಮತ್ತು ದಕ್ಷಿಣ ಕನ್ನಡ ಭಾರಿ ಹತ್ತಿರ ಸಂಪರ್ಕ. ಈತನಿಗೆ ಹದಿಮೂರು ವರ್ಷದಲ್ಲಿ ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ತಂಡ ಹೋರಾಟ ಮಾಡಿರುವುದು ಕಾಣಲಿಲ್ವಾ, ಅಥವಾ ಈ ಸೌಜನ್ಯನ ಬಗ್ಗೆ ಗೊತ್ತಿರ್ಲಿಲ್ವಾ? ಈಗ ಒಂದು ಉದ್ಭವ ಆಗಿದ್ದಾನೆ, ನನಗೆ ಗೊತ್ತಿಲ್ಲ ಇವ ಯಾತಕ್ಕೋಸ್ಕರ ಬಂದಿದ್ದಾನೆ ಅಂತ. ಹನ್ನೆರಡು ಪೇಜಿನ ಕಥೆಯನ್ನು ಪೊಲೀಸ್ ಇಲಾಖೆಗೆ ಬರೆದುಕೊಟ್ಟ ಈ ಕತೆ ನಾನು ಕಂಪ್ಲೇಂಟ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾವನೋ ಇವನಿಗೆ ಇದನ್ನೊಂದು ಗೀಚಿ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಸೈನ್ ಮಾಡಿಕೊಂಡು ಮಾಧ್ಯಮಗಳಲ್ಲಿ ಒಂದು ಪೋಸ್ ಕೊಡ್ತಾ ಇದ್ದಾನೆ. ಯಾಕೆಂದ್ರೆ ಇವನು ಇದರಲ್ಲಿ ಉಲ್ಲೇಖ ಮಾಡಿದ್ದಾನೆ, ಸೌಜನ್ಯ ಪ್ರಕರಣದಲ್ಲೂ ನಿಜವಾದ ಆರೋಪಿಗಳಿಗೆ ಶಿಕ್ಷೆ ಕೊಡಿ ಕೊಡಿಸಬೇಕೆಂದು ಅನ್ನಿಸಿದ್ದರಿಂದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದ ಒಂದಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅವುಗಳಿಂದ ಸೌಜನ್ಯ ಪ್ರಕರಣದ ಕೆಲವು ದಾಖಲೆಗಳಿಂದ ಮತ್ತು ಬೇರೆ ಮೂಲಗಳಿಂದ ಮಾಹಿತಿಯನ್ನು ಹಾಗೂ ದಾಖಲೆಗಳನ್ನು ಸಂಗ್ರಹಿಸಿ ವಿಶ್ಲೇಷಣೆ ನಡೆಸಿದಾಗ ನಿಜಕ್ಕೂ ದಂಗಾಗಿ ಹೋದೆ ಅಂತ ಬರೆದಿದ್ದಾನೆ. ನನಗೆ ಅರ್ಥ ಆಗುವುದಿಲ್ಲ, ಇವ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂಥ ಕೆಲವು ಒಂದಿಷ್ಟು ವಿಡಿಯೋಗಳನ್ನು ನೋಡಿ ಅದರ ದಾಖಲೆಗಳನ್ನು ನೋಡಿ ಇವ ವಿಶ್ಲೇಷಣೆ ಮಾಡುವುದಾದ್ರೆ ಇವ ಯಾವ ರೀತಿಯ ಪತ್ರಕರ್ತ ಅಂತ ನಮಗೆ ಗೊತ್ತಾಗುವುದಿಲ್ಲ. ಇದರಲ್ಲಿ ಬರೆದಿದ್ದಾನೆ ಪುನಃ, ಸೌಜನ್ಯ ಪ್ರಕರಣದ ತನಿಖೆ ನಡೆಸಿರುವ ಸ್ಥಳೀಯ ಪೊಲೀಸರಿಗೆ, ಸಿ ಐ ಡಿ ಅಧಿಕಾರಿಗಳಿಗೆ, ಸಿ ಬಿ ಐ ಅಧಿಕಾರಿಗಳಿಗೆ ಒಂದು ಗಂಭೀರವಾದ ಪ್ರಕರಣದ ತನಿಖೆಯನ್ನು ನಡೆಸಲು ಬೇಕಾದ ಪರಿಣಿತಿ, ತರಬೇತಿ ಇಲ್ಲವೇ ಎಂದು ಆಶ್ಚರ್ಯಗೊಂಡೆ ಅಂತ. ಇದನ್ನು ಎಸ್ ಪಿ ಅವರಿಗೆ ಹೋಗಿ ಹೇಳಬೇಕಿತ್ತು. ಅಥವಾ ಈ ತನಿಖಾಧಿಕಾರಿಗಳು ಈಗಲೂ ಇದ್ದಾರೆ, ಅಯ್ಯೋ ಯೋಗೇಶ ಇದ್ದಾನೆ, ರುದ್ರಮುನಿ ಇದ್ದಾನೆ, ಅವರತ್ರ ಹೋಗಿ ಇವನು ಮುಂದೆ ಕೂತು ಮಾತಾಡಿದ್ರೆ ಆದರೆ ಒಪ್ತೇನೆ, ನೀವು ಯಾವ ತರಬೇತಿ ಇಲ್ಲದ ಒಂದು ತನಿಖಾಧಿಕಾರಿಗಳು ಅಂತ ಅವರನ್ನು ಪ್ರಶ್ನೆ ಕೇಳಬೇಕಿತ್ತು. ಇವನಿಗೆ ಸ್ನೇಹಮಯಿ ಕೃಷ್ಣ ಅಂತ, ಇವನು ಯಾವ ಸ್ನೇಹಮಯಿ ಕೃಷ್ಣವ? ಇವನು ಎಲ್ಲಿವರೆಗೆ ಹೊರಟಿದ್ದಾನಂದ್ರೆ ಸೌಜನ್ಯಗಳನ್ನು ಅತ್ಯಾಚಾರ ಕೊಲೆ ಮಾಡಿದ್ದು ವಿಠಲ್ ಗೌಡ್ರು ಅಂತ ಬಿಂಬಿಸ್ಲಿಕ್ಕೆ ಹೊರಟಿದ್ದಾನೆ. ಇದು ಯಾರ ಕತೆ ಅಂತ ಗೊತ್ತಿಲ್ಲ. ನನಗೆ ಅನ್ನಿಸ್ತದೆ ಹದಿಮೂರು ವರ್ಷದಲ್ಲಿ ಇಲ್ಲದಂಥ ಈ ಸ್ನೇಹಮಯಿ ಕೃಷ್ಣ ಇವನ ಹಿಂದಿರುವ ಷಡ್ಯಂತ್ರ ಯಾವುದು? ಇವನನ್ನು ಯಾಕೆ ಕಳಿಸಿದ್ದಾರೆ? ನಾನು ಸ್ನೇಹಮಯಿ ಕೃಷ್ಣನ ಹತ್ರ ಹೇಳುದು, ಕೃಷ್ಣ ನಿನ್ನಂಥ ಸಾವಿರಾರು ಗಟ್ಟಲೆ ಕೃಷ್ಣಗಳು ಬಂದರು ಸೌಜನ್ಯನ ಕೇಸನ್ನು ಯಾರಿಂದು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ನಿನಗೆ ಇದನ್ನು ಕಳಿಸಿಕೊಟ್ಟಿದ್ದಾರೆ. ಯಾಕೆಂದರೆ ಮೊನ್ನೆ ತಾನೇ ಡಿ ಕೆ she ಇಲ್ಲೇ ಬಂದಾಗ ಹೇಳಿದ ಹೇಳಿದ ನನ್ನಂಥ ಸಾವಿರಾರು ಡಿ ಕೆ ಶಿಗಳು ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳಿ ಹೋಗಿದ್ದಾನೆ. ಅದರಲ್ಲಿ ಸಾವಿರಾರುಗಳು ಒಬ್ಬರಲ್ಲಿ ನೀನೇ ಅಂತ ನನಗೆ ಆಗ್ತಾ ಉಂಟು. ಯಾಕೆಂದರೆ ಒಂದೊಂದು ನಾನಾ ವೇಷದಲ್ಲಿ ಡಿ ಕೆ ಶಿಗಳು ಬರುವಾಗ, ಈಗ ಒಂದು ಅಲ್ಲಿ ಮುಸುಕುದಾರಿಯ ಬುರುಡೆ ಪ್ರಕರಣ ಎಸ್ ಐ ಟಿ ತನಿಖೆ ಆಗುವಾಗ ನಿನ್ನಂತಹ ಕೆಲವರನ್ನು ತಂದು ಆ ಒಂದು ಪ್ರಕರಣ ಜೊತೆಗೆ ಈ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಮುಚ್ಚಿಡುವ ಹಾಗೆ ಮಾಡ್ಬೋದಾ ಅಂತ ನಿನ್ನ ಭಾವನೆ ಇರ್ಬೋದು. ನಿನ್ನ ಜನ್ಮದಲ್ಲಿ ಇದು ಸಾಧ್ಯ ಇಲ್ಲ. ನನಗೆ ಅಸಹ್ಯ ಆಗ್ತಾ ಉಂಟು. ಒಂದು ಮಾವ ಮಾವ ವಿಠಲ್ಗೌಡ ಅತ್ಯಾಚಾರ ಮಾಡಿದಾರಂತ ಬಿಂಬಿಸ್ತಾ ಇದ್ದಾನೆ. ಜನರೆಲ್ಲ ಇವನ ಒಂದು ಕತೆ ನೋಡಬೇಕು. ನಮಗೆ ಇದು ಓದುವಾಗಲೇ ಅಸಹ್ಯ ಅನ್ನಿಸ್ತಾ ಉಂಟು. ಯಾಕೆಂದರೆ ಈ ಕಾಲ್ಪನಿಕ ಕತೆ ನೋಡುವಾಗ ಯಾರಿಗೂ ಇದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಬರೀಲಿಕ್ಕೆ ಆಗುವುದಿಲ್ಲ. ನನ್ನ ಮನಸ್ಸಲ್ಲಿ ಈ ಸ್ನೇಹಮಯಿ ಕೃಷ್ಣನಿಗೆ ಏನೋ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಯಾಕೆಂದರೆ ಯಾವುದೋ ಹೆಣ್ಣನ್ನು ಈತ ನೇರ ಹೇಳಲೇಬೇಕು ನನಗೆ, ಈತ ಯಾವುದೋ ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿದಾನ ಅಥವಾ ತನ್ನ ಕುಟುಂಬದಲ್ಲಿ ಅತ್ಯಾಚಾರ ಮಾಡಿದಾನ ಅಥವಾ ಇವನಿಗೆ ಯಾರಾದರೂ ಅಕ್ಕನ ಮಗಳ ತಂಗಿಯ ಮಗಳ ಇದ್ರ, ಯಾಕಂದ್ರೆ ಇವ ಇದರಲ್ಲಿ ಬಿಂಬಿಸ್ತಾ ಇದ್ದ ಸೌಜನ್ಯ ಬಾರಿ ಸೌಂದರ್ಯವತಿಯಾಗಿದ್ಲು, ವಿಠಲ್ ಗೌಡ ಆ ಹುಡುಗಿ ಮೇಲೆ ಕಣ್ಣು ಹಾಕಿದ, ಅದಕ್ಕಾಗಿ ವಿದ್ಯಾಭ್ಯಾಸ ನಿನ್ನದೆಲ್ಲ ಖರ್ಚನ್ನು ನಾನು ನೋಡಿಕೊಳ್ತೇನೆ ಅಂತ ವಿಠಲ್ ಗೌಡ ಹೇಳಿದಂತೆ. ನಾನು ಇವನಿಗೆ ಪ್ರಶ್ನೆ ಕೇಳಬೇಕು, ಸಾಮಾನ್ಯವಾಗಿ ಯಾವುದಾದ್ರೂ ಬಡ ಮಕ್ಕಳಿದ್ರೆ ಎಷ್ಟೋ ಜನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತಾರೆ. ಅವರೆಲ್ಲ ಅವರ ಚಂದ ನೋಡಿ ಸೌಂದರ್ಯ ನೋಡಿ ಮುಂದಿನ ದಿನಗಳಲ್ಲಿ ಅವರನ್ನು ಅನುಭವಿಸ್ಬೋದು ಅಂತ ಕೊಡುದಾ? ನಿನ್ನ ಸಾಮಾಜಿಕ ಹೋರಾಟಗಾರ ಹೇಳುವಾಗ ನೀನೊಂದು ಸಾಮಾಜಿಕ ಹೋರಾಟಗಾರನಾಗಿ ಇಂಥ ಯಾವುದಾದ್ರೂ ಹೆಣ್ಣು ಮಕ್ಕಳು ನಿನ್ನ ಕಡೆಗೆ ಬಂದರೆ ಅವರ ಸೌಂದರ್ಯ ನೋಡಿ ನೀನು ಲೆಕ್ಕ ಹಾಕ್ತೀಯಾ ಅಥವಾ ಅವರಿಗೆ ಆ ರೀತಿ ನೀನು ಸಹಾಯ ಮಾಡ್ತೀಯಾ? ನಾವು ಸಹ ಹೇಳ್ತಿದ್ದದು ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಆದದ್ದು ಆ ಜಾಗದಲ್ಲಿ ಅಲ್ಲ, ಅಲ್ಲಿ ಕೊಂಡೋಗಿ ಹಾಕಿದ್ದಾರೆ ಅಂತ ಹೇಳೋದು. ಈಗ ಇವ ಸಹ ಹೇಳ್ತಾ ಇದ್ದಾನೆ, ಈ ಕೃಷ್ಣ ಸ್ನೇಹಮಯಿ ಕೃಷ್ಣ ಸಹ ಈಗ ಏನು ಹೇಳ್ತಿದ್ದಾನೆ, ಅಲ್ಲಿ ಅತ್ಯಾಚಾರದಲ್ಲ ಕೊಂಡೋಗಿ ಆದದ್ದು ಅಂತ. ಹಾಗಾದ್ರೆ ಈ ಪ್ರಶ್ನೆಯನ್ನು ಇವನು ನನ್ನ ಹತ್ರ ಅಲ್ಲ, ಯಾವ ಕೆಲವು ಸಂಶೋಧಕರು ಸತ್ಯ ಶೋಧನೆ ಮಾಡುವವರು, ಕ್ಷಮಿಸು ಸೌಜನ್ಯ ಅಂತ ಹೇಳುವವರು, ಕೆಲವು ಕಿರಿಕೀರ್ತಿ ಅಂತ ಮುಟ್ಟಾಳರು, ಕೆಲವು ಸಿ ಐ ಡಿ ತನಿಖೆ ಮಾಡಿದ ರುದ್ರಮುನಿ ಅವರು ಯಾವುದು ಇದು ಪವಿತ್ರ ಸಾವು ಅಂತೆಲ್ಲ ಹೇ ಬಿಂಬಿಸ್ತಾ ಇದ್ದಾರಲ್ಲ, ಆ ನಾಲ್ಕು ಜನವನ್ನು ಪವರ್ಟಿಯವನಾಗಲಿ, ರಾಕೇಶ್ ಆಗಲಿ, ಗಿಳಿಯಾರಾಗಲಿ, ಕಿರಿಕೀರ್ತಿ ಆಗಲಿ, ರುದ್ರಮುನಿ ಆಗಲಿ, ಇವರನ್ನೆಲ್ಲ ಮುಂದೆ ತಂದು ಮಾಧ್ಯಮದವರು ಈಗ ಈತನನ್ನು ಕೂತ್ಕೊಳ್ಳಿಸಿ ಒಂದು ಸಂವಾದ ಮಾಡಬೇಕು. ಬಾಕಿ ಎಲ್ಲರನ್ನು ಕೂತು ದಿನಾಲಿ ಈಗ ಅಲ್ಲಿ ಬುರುಡೆ ಕೇಸಾಗುವಾಗ ಸೌಜನ್ಯ ಮತ್ತು ಅತ್ಯಾಚಾರದ ಬಗ್ಗೆ ನೀವು ಚರ್ಚೆ ಮಾಡ್ತಿದ್ದೀರಿ, ಯಾರನ್ನೆಲ್ಲ ತಂದು ಕೂತ್ಕೊಳ್ಳಿಸಿ ಗಂಟೆಗಟ್ಟಲೆ ಚರ್ಚೆ ಮಾಡ್ತಿದ್ದೀರಿ. ನಾನೀಗ ರಾಜ್ಯ ಮಾಧ್ಯಮಗಳಿಗೆ ಹೇಳ್ತಾ ಇದ್ದೇನೆ, ಸ್ನೇಹಮಯಿ ಕೃಷ್ಣನನ್ನು ಮತ್ತು ಈ ನಾಲ್ಕು ಜನವನ್ನು ಕೂತು ನೀವು ಅಲ್ಲಿ ಚರ್ಚೆಗೆ ಒಳಪಡಿಸಬೇಕು. ನೀವು ಹೇಳುವುದು ಆ ಜಾಗದಲ್ಲೇ ಆದದ್ದು, ಅಲ್ಲಿನ ಮಣ್ಣು ಮ್ಯಾಚ್ ಆಗ್ತದೆ, ಸಂತೋಷ್ ರಾವೇ ಹೊತ್ತುಕೊಂಡು ಹೋದದ್ದು ಅಂತ ಹೇಳುವಾಗ ಈತ ಈಗ ಹೇಳ್ತಿದ್ದಾನೆ ಸಂತೋಷ್ ರಾವ್ ಅಲ್ಲವೇ ಅಲ್ಲ, ಅವ ನಿರಪರಾಧಿ ಅಂತ ಹೇಳ್ತಿದ್ದಾನೆ. ವಿಠಲ್ ಗೌಡ್ರು ಮಾಡಿದ್ದಾರೆ, ಹೊರಗೆ ಆಗಿದೆ ಅಂತ ಹೇಳುವಾಗ ಈ ಸ್ಪಷ್ಟೀಕರಣ ನೀವು ಕೊಡಬೇಕು. ನಾನು ಸ್ನೇಹಮಯಿ ಕೃಷ್ಣನ ಹತ್ರ ಹೇಳೋದು, ಹೆಸರು ಹೇಳಲಿಕ್ಕೂ ನೀನು ನಾಲಾಯಕ, ಒಂದು ದೇವರ ಹೆಸರನ್ನು ಇಟ್ಟು ಒಂದು ಆ ಒಂದು ಪವಿತ್ರವಾದ ಸಂಬಂಧವನ್ನು ನೀನು ಮಾವ ಮತ್ತು ಸೊಸೆಯ ಸಂಬಂಧವನ್ನು ವಿಠಲ್ ಗೌಡ ಕಣ್ಣಿಟ್ಟಿದ, ನೀನು ಬಿಂಬಿಸ್ತಿದ್ದೀಯಲ್ಲ. ಆ ದಿವಸ ಅವರ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇತ್ತು. ಹೊಸ ಅಕ್ಕಿ ಊಟಕ್ಕೆ ವಿಠಲ್ ಗೌಡ ರಜೆ ಮಾಡಿ ಹೋಟೆಲಿಗೆ ರಜೆ ಮಾಡಿ ಬಂದು ತನ್ನ ಮನೆಯಲ್ಲಿ ಕೂತಿದ್ದ. ಅಲ್ಲಿ ಸೌಜನ್ಯ ಊಟಕ್ಕೆ ಅಂತ ಬಂದ್ಲು. ಊಟಕ್ಕೆ ಅಂತ ಬಂದವಳನ್ನು ಇವಳ ಸೌಂದರ್ಯ ನೋಡಿ ಅವಳಿಗೆ ಊಟ ಕೊಟ್ಟು ಅವಳ ಬಟ್ಟೆಯನ್ನು ತೆಗೆಸಿ ಆನಂತರ ಅತ್ಯಾಚಾರ ಮಾಡಿ ಆನಂತರ ಪುನಃ ಬಟ್ಟೆಯನ್ನು ಚೇಂಜ್ ಮಾಡಿಕೊಂಡು ರಾತ್ರಿ ವೇಳೆ ಹಿಡ್ಕೊಂಡು ಹೋಗಿ ಸೌಜನ್ಯನನ್ನು ಆ ಗುಡ್ಡೆಯಲ್ಲಿ ಬಿಸಾಡಿ ಬಂದ, ಮಣ್ಣು ತುಂಬಿಸಿ ಬಂದ ಹೇಳುವವನಿಗೆ ನೀನು ಈ ಕಾಲ್ಪನಿಕ ಕತೆ ಕಟ್ಟುವವ, ವಿಡಿಯೋ ನೋಡುವ, ಒಂದು ದಿವಸ ನೀನು ಸೌಜನ್ಯನ ಮನೆಗೆ ಭೇಟಿ ಕೊಟ್ಟಿದ್ಯಾ? ನಾನು ಎಷ್ಟೋ ಜನ ಬಂದು ಸೌಜನ್ಯನ ಮನೆ ನೋಡಿದ್ರು. ನೀನು ಎಷ್ಟು ಅವಿವೇಕಿ, ನಾಲಾಯಕ್, ಲೋಫರ್ ಅಂತ ನಿನಗೆ ನಾನು ಹೇಳ್ಬೇಕು. ಈ ಲೋಫರ್ ಪದ ಇದುವರೆಗೆ ನಾನು ಬಳಸಲಿಲ್ಲ, ನೀನು ಲೋಫರ್ ಅಂತ ಹೇಳಬೇಕು. ಸೌಜನ್ಯನ ಮನೆಯಿಂದ, ಸೌಜನ್ಯನ ಅಜ್ಜನ ಮನೆಯಿಂದ ಮಾತಾಡಿದರೆ ಕೇಳ್ತದೆ, ಅಲ್ಲಿಂದ ಕರೆದ್ರೆ ಕೇಳ್ತದೆ. ವಿಠಲ್ ಗೌಡ್ರು ಅವರ ತಂದೆ ಬಾಬು ಗೌಡ್ರ ದಂಪತಿಗಳ ಮನೆಯಲ್ಲೇ ಅಲ್ಲೇ ಪಾಂಗಳದಲ್ಲಿದ್ದವರು, ಅವರ ತಮ್ಮ ಪುರಂದರ ಆಗಲಿ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದವರು. ವಿಠಲ್ ಗೌಡ್ರಿಗೆ ಸೌಜನ್ಯ ಅತ್ಯಾಚಾರ ಕೊಲೆ ಆಗುವ ಮೊದಲಿಗೆ ಮದುವೆಯಾಗಿ ಎರಡು ಮಕ್ಕಳಿತ್ತು. ಆ ಕೂಡು ಕುಟುಂಬದಲ್ಲಿ ಬೆಳೆದವರು, ಒಂದೇ ಮನೆಯಲ್ಲಿದ್ದವರು, ಅಲ್ಲಿ ಹೊಸ ಅಕ್ಕಿ ಊಟ ಮಾಡಿಕೊಂಡು ಎಲ್ಲರೂ ಅದೇ ಮನೆಗೆ ಬರುವವಳನ್ನು ನೀನು ಹೇಳ್ತಿದ್ಯಲ್ಲ ವಿಠ್ಠಲಗೌಡ ರೇಪ್ ಮಾಡಿದ ಅಂತ. ವಿಠ್ಠಲಗೌಡ ರೇಪ್ ಮಾಡುವಾಗ ವಿಠ್ಠಲಗೌಡನ ಅಪ್ಪ ಬಾಬುಗೌಡ್ರು ಇರ್ಲಿಲ್ವಾ? ಅವರ ತಾಯಿ ಇರ್ಲಿಲ್ವಾ? ಹೆಂಡತಿ ಇರ್ಲಿಲ್ವಾ? ಎರಡು ಮಕ್ಕಳು ಇರ್ಲಿಲ್ವಾ? ಅವರ ತಂಗಿಯಂದಿರು ಇರ್ಲಿಲ್ವಾ? ಪ್ರತಿಯೊಂದು ಕುಟುಂಬದವರು ಹೊಸ ಅಕ್ಕಿ ಊಟಕ್ಕೆ ಅದೇ ತಂದೆಯ ಮನೆ ಬರುವಾಗ ಪಕ್ಕದಲ್ಲೇ ಇರುವುದು ಕುಸುಮಾವತಿಯಕ್ಕನ ಮನೆ, ಸೌಜನ್ಯನ ಅಮ್ಮನ ಮನೆ. ಆ ಹುಡುಗಿ ಅಲ್ಲಿ ಓದ್ಲಿಕ್ಕೆ ಬರ್ತಾಳೆ, ಅಲ್ಲಿ ಕೂತ್ಕೊಳ್ತಾಳೆ. ಅಲ್ಲಿಂದ ಒಂದು ಕೂಗಳತೆಯಲ್ಲಿ ಮೇಲಿಂದ ಕರೆದ್ರೆ ಕೆಳಗೆ ಕೇಳ್ತದೆ. ನೀನು ಬಿಂಬಿಸ್ತಾ ಇರುವಾಗ ವಿಠಲ್ ಗೌಡ ಮದುವೆ ಆಗಲಿಲ್ಲ, ವಿಠಲ್ ಗೌಡ ಯಾವುದೋ ಮನೆಯಲ್ಲಿದ್ದ, ಸೌಜನ್ಯನ ಅಲ್ಲಿ ಅಲ್ಲೇ ಬೆಳೆಸ್ತಿದ್ದ, ಸೌಜನ್ಯನ ಅಲ್ಲೇ ನೋಡ್ತಾ ಇದ್ಲು, ಸೌಜನ್ಯ ಅವನ ಹೋಟೆಲಿಗೆ ಹೋಗ್ತಿದ್ದ. ಸೌಜನ್ಯ ಅವನ ಹೋಟೆಲಿಗೆ ಹೋಗ್ಲಿಕ್ಕೆ ನೇತ್ರಾವತಿ ಪಕ್ಕದಲ್ಲಿ ರೋಡ್ ಸೈಡಲ್ಲಿ ವಿಠಲನ ಮತ್ತು ಅವರ ಅಜ್ಜನ ಅಂಗಡಿ ಇತ್ತು. ಅಜ್ಜನ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ಲು, ವಿಠಲನ ಅಂಗಡಿಗೆ ಹೋಗ್ತಿದ್ಲು. ನೇತ್ರಾವತಿಯ ಮುಂದೆ ನಿಂತ್ರೆ ಅವರ ಹೋಟೆಲ್ ಕಾಣ್ತದೆ, ಹೋಟೆಲ್ ಕಾಣ್ತದೆ. ಅಲ್ಲಿ ಏನು ಅವನ ಸೌಂದರ್ಯ ನೋಡಿಕೊಂಡು ಜೊಲ್ಲು ಸುರಿಸ್ತಾ ಇರಲಿಲ್ಲ. ನಿಂಥ ನಿನ್ನಂಥ ಅತ್ಯಾಚಾರಿಗಳು ಸಂಬಂಧದ ಬೆಲೆ ಗೊತ್ತಿಲ್ಲದೆ, ತಾಯಿ ಮತ್ತು ಮಗನ ಬೆಲೆ ಗೊತ್ತಿಲ್ಲದವರು, ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮಂದಿರ ಬೆಲೆ ಗೊತ್ತಿಲ್ಲದವರು, ಮಾವ ಮತ್ತು ಸೊಸೆಯ ಬೆಲೆ ಗೊತ್ತಿಲ್ಲದವರು, ಈ ರೀತಿ ನೀನು ಸಮಾಜಕ್ಕೆ ಒಬ್ಬ ನೀನು ಪತ್ರಕರ್ತ ಅಂತ ಹೇಳ್ತಿದ್ದಿ, ನಾಲಾಯಕ ಸಾಮಾಜಿಕ ಹೋರಾಟಗಾರ ಅಂತ ಹೇಳ್ತಿದ್ದಿ, ಸಂಬಂಧದ ಬೆಲೆ ಗೊತ್ತಿಲ್ಲದೆ ಈ ರೀತಿ ವಿಶ್ಲೇಷಣೆ ಮಾಡಿ ಒಂದು ಅಧಿಕಾರಿಗೆ ಹೋಗಿ ನೀನು ಮನವಿ ಮಾಡಿದೆ, ಕಂಪ್ಲೇಂಟ್ ಕೊಟ್ಟಿ ಅಂತ ಹೇಳಿ ಮಾಧ್ಯಮದಲ್ಲಿ ಬೀಗ್ತಾ ಇದ್ದೀಯಲ್ಲ, ನಾಚಿಕೆ ಆಗ್ಬೇಕಲ್ಲ. ಒಂದು ದಿವಸ ಬಾ, ಒಂದು ದಿವಸ ಬಾ ಮನೆಗೆ ಕರ್ಕೊಂಡು ಹೋಗ್ತೇನೆ. ವಿಠಲ್ ಗೌಡ ಯಾವ ಮನೆಯಲ್ಲಿ ಇರುವುದು, ಸೌಜನ್ಯನವರ ಮನೆಯಲ್ಲಿ ಅಂತ ನೋಡು ನೀನು, ಆ ನಂತರ ಮಾತಾಡು, ಆ ನಂತರ ಮಾತಾಡು. ಅತ್ಯಾಚಾರ ಮಾಡಿದಂತೆ ವಿಠಲ್ ಗೌಡ ಒಬ್ಬ ಅಲ್ಲಿ ಕೊಂಡೋದಂತೆ, ಮಣ್ಣು ತುಂಬಿಸಿದಂತೆ, ಎತ್ಕೊಂಡು ಹೋದಂತೆ, ಅಲ್ಲಿ ಒಂದು ಚೀಟಿತ್ತಂತೆ, ಬಾಲಕೃಷ್ಣ ಮತ್ತು ಪ್ರೇಮ ಹೆಸರಿತ್ತಂತೆ. ಆ ಬಾಲಕೃಷ್ಣ ಮತ್ತು ಪ್ರೇಮ ಅಂತ ನಮ್ಗೆ ಈಗ ಗೊತ್ತಾಯ್ತು. ಆ ಚೀಟಲ್ಲಿ ಒಂದು ಮೊಬೈಲ್ ನಂಬರ್ ಬರ್ದಿತ್ತು, ನಿನ್ನಿಂದ ಈಗ ನಮ್ಗೆ ಗೊತ್ತಾಯ್ತು. ನೀನು ನೋಡು ಸರಿಯಾಗಿ, ನೀನು ಏನು ಹೇಳಿದಿ, ವಿಡಿಯೋ ನೋಡಿದ್ದೆ, ಎಲ್ಲವನ್ನು ನೋಡಿ ಆನಂತರ ದಾಖಲೆ ಪರಿಶೀಲನೆ ಮಾಡಿ ನಾನು ಇದೊಂದು ಕೊಡ್ತಾ ಇದ್ದೇನೆ ಅಂತ ಹೇಳುವವ, ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಆದಾಗ ಆ ಬಾಡಿ ಹತ್ರ ಒಂದು ಚೀಟ್ ಇತ್ತಲ್ಲ, ಆ ದಿವಸ ಇಡೀ ರಾತ್ರಿ ಮಳೆ ಇತ್ತಲ್ಲ, ಆ ಮಳೆಗೆ ಏನು ಚೀಟು ಒದ್ದೆ ಆಗ್ಲಿಲ್ಲ, ಅದನ್ನು ನಿನ್ನ ದಾಖಲೆ ನೋಡ್ಲಿಲ್ವಾ? ನೀನು ಪರಿಶೀಲನೆ ಮಾಡಬೇಕಿತ್ತಲ್ಲ. ನಿನ್ನಂಥ ಅವಿವೇಕಿಗಳನ್ನು ಸಮಾಜದಲ್ಲಿ ಇಟ್ಟರಲ್ಲ, ಇದೇ ಬೇಸರ ಆಗ್ತಾ ಉಂಟು. ನಿನ್ನಂಥ ಅವಿವೇಕಿಗಳು ಯಾವ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ರ ಗೊತ್ತಿಲ್ಲ ನನಗೆ ಆಗ್ತದೆ. ಈಗ ವಿಠಲ್ ಗೌಡನನ್ನು ಬ್ರೈನ್ ಮ್ಯಾಪಿಂಗ್ ಅಲ್ಲ, ನಿನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ನಿನ್ನ ಬ್ರೈನ್ ಮ್ಯಾಪಿಂಗ್ ಮಾಡುವುದಾದ್ರೆ ವಿಠಲ್ ಗೌಡರ ಬ್ರೈನ್ ಮ್ಯಾಪಿಂಗ್ ಅನ್ನು ನಾವು ಮಾಡಿಸ್ತೇವೆ. ಯಾರು ನಿನ್ನನ್ನು ಕಳಿಸಿದ್ದಾರೆ? ಈ ಷಡ್ಯಂತ್ರ ಪ್ರತಿಯೊಂದಕ್ಕೂ ನೀವು ಹೇಳ್ತೀರಲ್ಲ, ಷಡ್ಯಂತ್ರ ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ. ಈ ಷಡ್ಯಂತ್ರದ ಹಿಂದೆ ನಿನ್ನನ್ನಿಗೊಂದು ಕಳಿಸಿದಾರಲ್ಲ, ಇದನ್ನು ಕೊಡ್ಲಿಕ್ಕೆ ಕಳಿಸಿದಾರಲ್ಲ. ಒಂದ ಎಸ್ ಐ ಟಿ ತನಿಖೆ ನಿಲ್ಲಿಸಬೇಕು ಅಂತ ನಿಮ್ದು ಇರ್ಬೋದು, ಯಾಕೆಂದ್ರೆ ಬೇರೆ ಕಡೆಗೆ ಡೈವರ್ಟ್ ಮಾಡಿದ್ರೆ ಈಗ ವಿಠಲಣ್ಣನ ತನಿಖೆ ಆಗ್ತಾ ಉಂಟು. ಬುರುಡೆ ವಿಷಯದಲ್ಲಿ ವಿಠಲಣ್ಣನನ್ನು ತನಿಖೆ ಮಾಡುವಾಗ ವಿ ವಿಠಲಣ್ಣನೇ ನಾವು ಎಸ್ ಐ ಟಿಗೆ ಕಂಪ್ಲೇಂಟ್ ಕೊಡ್ಬೋದು ಅಥವಾ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಕೊಟ್ಟರೆ ಈ ಒಂದು ಉದ್ದೇಶ ಈಡೇರ್ತದೆ, ಎಸ್ ಐ ಟಿ ತನಿಖೆ ನಿಲ್ಬೋದು ಅಂತ ಎಣಿಸ್ತಿ. ನಾನು ನಿನಗೆ ಇನ್ನೊಮ್ಮೆ ಸವಾಲಾಗ್ತಿದ್ದೇನೆ, ನೀನಲ್ಲ, ನಿನ್ನಂಥ ಎಷ್ಟೋ ಸ್ನೇಹಮಯಿ ಕೃಷ್ಣರಲ್ಲ, ನಿನ್ನಂಥ ಸಾವಿರಾರು ಡಿ ಕೆ she ಅವರು ಈ ಎಸ್ ಐ ಟಿ ತನಿಖೆ ನಿಲ್ಲಿಸಲಿಕ್ಕೆ ಬಂದರೂ ಸಹ ಯಾರಿಂದ ಸಹ ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಸೌಜನ್ಯನ ಹೋರಾಟ ಎಲ್ಲೂ ನಿಲ್ಲುವುದಿಲ್ಲ, ಸೌಜನ್ಯನಿಗೆ ನ್ಯಾಯ ಅಂತೂ ಖಂಡಿತ ಸಿಗ್ತದೆ. ನಿನ್ನನ್ನು ಕಳಿಸಿದ ಬಾಸ್ ಮೊದಲು ಹೀಗೆ ಮಾಡಿದ್ದು. ಇಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ವೇದವಲ್ಲಿ ಪ್ರಕರಣ ಆದಾಗ ವೇದವಲ್ಲಿಯ ಗಂಡವೇ ಇದು ಅತ್ಯಾಚಾರ ಕೊಲೆ ಮಾಡಿದ್ವು ಅಂತ ಸಿಕ್ಕಿಸ್ಲಿಕ್ಕೆ ನೋಡಿದ್ರು. ಪದ್ಮಲತನ ಕೇಸಲ್ಲಿ ಪದ್ಮಲತನ ಅಪ್ಪನೇ ಮಾಡಿದ್ರು ಅನ್ನುವ ಒಂದು ಪ್ರ ಮಾತು ಬಂತು. ಆದ ನಂತರ ಆನೆ ಮಾವುತನ ಮತ್ತು ತಂಗಿ ಕೊಲೆಯಲ್ಲಿ, ಸುಂದರಿ ಕೊಲೆಯಲ್ಲಿ ಯಾರು ಹಕ್ಕಿ ಪಿಕ್ಕಿಯವರು ಕೊಲೆ ಮಾಡಿದ್ದು ಅಂತ ಬಂತು. ಸೌಜನ್ಯ ಕೇಸಲ್ಲಿ ಈಗ ಸೌಜನ್ಯನ ಮಾವ ಕೊಲೆ ಮಾಡಿದ್ರು ಅಂತ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದು ನಾನೊಂದು ಫೋಸ್ ಕೊಟ್ಟ ಕೂಡಲೇ ಎಲ್ಲ ಬದಲಾಗ್ತದಂತ ಮುಂಚಿನಾಗೆ ಇಲ್ಲ. ಜನರು ಯಾರು ಅವಿವೇಕಿಗಳಲ್ಲ, ಜನರಿಗೆ ಎಲ್ಲ ಅರ್ಥ ಆಗಿದೆ. ಪ್ರತಿಯೊಬ್ಬರಿಗೂ ಯಾರು ಮಾಡಿದ್ದು ಅಂತಲೂ ಗೊತ್ತು. ಆದರೆ ಹೇಳಲಿಕ್ಕೆ ಮಾತ್ರ ಸ್ವಲ್ಪ ಮುಜುಗರ, ಭಯ, ನಮ್ಮ ಮೇಲೆ ಏನಾದರೂ ಕೇಸ್ ಹಾಕ್ಬೋದು, ನಮ್ಮ ಮಕ್ಕಳಿಗೆ ಏನಾದರೂ ತೊಂದರೆ ಆಗ್ಬೋದು, ನಾವಲ್ಲಿ ಬದುಕಬಹುದು ಅಲ್ಲ ಅಂತ ಮಾತು ಮಾತಿಗೆ ಮಾತಾಡಿದ ಕೂಡಲೇ ಧರ್ಮವನ್ನು ತಂದಿಟ್ಟು ಮುಂದೆ ಇಡೋದು, ದೇವಸ್ಥಾನವನ್ನು ತಂದಿಡೋದು, ಏನು ಮಾಡಲಿಕ್ಕೆ ಏನು ಕಟ್ಟೆ ಹೊಡಿಲಿಕ್ಕೆ ನಿಮ್ಮಿಂದ ಆಗಲಿಲ್ಲ. ಆದರೆ ಈಗ ನಿನ್ನನ್ನೊಬ್ಬ ಕೆಟ್ಟ ಹುಳುವನ್ನು ಕಳಿಸಿದ್ದಾರೆ. ನನಗೆ ಗೊತ್ತಿಲ್ಲ, ನಿನ್ನ ಹೆಸರು ಹೇಳಲಿಕ್ಕೆ ನನಗೆ ಅಸಹ್ಯ ಆಗ್ತಾ ಉಂಟು. ಈ ರೀತಿ ವಿಶ್ಲೇಷಣೆ ಮಾಡುವಾಗ ನಿನ್ನ ಮನಸ್ಥಿತಿ ಹೇಗೆ ಇರ್ಬೋದು? ನಿನ್ನಂಥವರ ಹತ್ರ ಬಂದರೆ ಕಷ್ಟಗಳನ್ನು ಹೇಳಿದವರು ಯಾವ ಹೆಣ್ಣು ಹಿಂದೆ ಹೋಗ್ತದಂತ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಈ ಒಂದು ಕಟ್ಟುಕತೆ ಕಟ್ಟುವವ ಇದು ನಿನ್ನ ಕಾಲ್ಪನಿಕ ಕತೆ ಅಲ್ಲ, ನನಗೇನ ನಿನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದ್ದಾಗೆ ಆಗ್ತಾ ಉಂಟು. ಇಷ್ಟೆಲ್ಲ ನೀನು ವಿವರಿಸುವಾಗ ನಿನಗೆ ಒಂದು ಸೌಂದರ್ಯವತಿಯಾದ ಹೆಣ್ಣು ಮಗಳು ಹೊರಗಿನವಳಲ್ಲ, ನಿನ್ನ ಕುಟುಂಬದವರನ್ನೇ ನೋಡುವಾಗ ನಿನಗೆ ಈ ರೀತಿ ಅನ್ನಿಸ್ಬಹುದಾ? ನಿನ್ನಲ್ಲಿ ಯಾರನ್ನಾದರೂ ಇನ್ನು ಕಳಿಸುವುದು ಭಾರಿ ಕಷ್ಟ. ನಾನು ಜನರಲ್ಲಿ ಹೇಳುವುದು, ಮೈಸೂರಿನ ಜನರು ಸ್ವಲ್ಪ ಜಾಗ್ರತೆ ವಹಿಸಬೇಕು. ಈ ಸ್ನೇಹಮಯಿ ಕೃಷ್ಣನ ಹತ್ರ ಒಬ್ಬ ಪತ್ರಕರ್ತ ಅಂತ ಹೇಳ್ತಾನೆ, ನನಗೆ ಗೊತ್ತಿಲ್ಲ, ಸಾಮಾಜಿಕ ಹೋರಾಟಗಾರ ಅಂತ ಬಿಂಬಿಸುವವನ ಹತ್ರ ಯಾರಾದರೂ ತನ್ನ ಹೆಣ್ಮಕ್ಕಳನ್ನು ದಯಮಾಡಿ ಏನಾದರೂ ನಿಮಗೆ ಸಹಾಯ ಬೇಕಿದ್ರೆ ಈತನ ಹತ್ರ ಹೋಗಬೇಡಿ. ಅದಂತೂ ಒಂದು ಸೌಂದರ್ಯವತಿಯಾದ ಹುಡುಗಿಯರಿದ್ರು ಖಂಡಿತ ಈತನ ಜೊತೆ ಹೋಗಬೇಡಿ, ಈತನ ಹತ್ರ ಕಳಿಸಲೇಬೇಡಿ ಯಾವ ಕುಟುಂಬದವರು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಈ ಕಾಲ್ಪನಿಕ ಕತೆ, ಕಟ್ಟುಕತೆ ನಿಜವಾಗಿ ಪ್ರಾಕ್ಟಿಕಲ್ ಆಗಿ ಮಾಡಬಹುದು ಈತ. ದಕ್ಷಿಣ ಕನ್ನಡದ ಕೆಲವು ಹಿರಿಯ ಪತ್ರಕರ್ತರು ಅಂತ ಹೇಳುವವರು, ಕೆಲವು ಸಾಮಾಜಿಕ ಹೋರಾಟಗಾರರು ಅಂತ ಹೇಳುವವರು, ಕೆಲವು ಅವಿವೇಕಿಗಳು, ಅವರ ಮನೆಯಲ್ಲಿಯೂ ಹೆಣ್ಣು ಮಕ್ಕಳಿದ್ದು, ಅವರು ಅವರ ಮನೆಯಲ್ಲಿಯೂ ತಾಯಿ ಇದ್ದು, ಅವರ ಮನೆಯಲ್ಲಿಯೂ ತಂಗಿಯರಿದ್ದು, ಯಾವನ ಒಬ್ಬ ಲೋಫರ್ ಬಂದಿದ್ದನ್ನು ಕೊಟ್ಟ ಕೂಡಲೇ ಏ ವಿಠಲ್ ಗೌಡವೇ ಅತ್ಯಾಚಾರಿ ಅಂತ ಪ್ರಶ್ನಾರ್ಥಕ ಚಿಹ್ನೆ ಹಾಕುವವರಿಗೆ ನಾಚಿಕೆ ಆಗಬೇಕು. ನಿಮ್ಮ ಮನೆಯಲ್ಲಿಯೂ ಹೆಣ್ಮಕ್ಕಳಿದ್ದಾರೆ. ಯಾಕೆಂದ್ರೆ ವಿಠಲ್ ಗೌಡ್ರ ಮನೆಗೊಮ್ಮೆ ಭೇಟಿ ಕೊಡಿ, ಸೌಜನ್ಯನ ಮನೆಗೊಮ್ಮೆ ಭೇಟಿ ಕೊಡಿ. ವಿಠಲ್ ಗೌಡ್ರು ಯಾರ ಮನೆಯಲ್ಲಿ ಇದ್ದದ್ದು, ವಿಠಲ್ ಗೌಡ್ರ ಮತ್ತು ಸೌಜನ್ಯನ ಮನೆಗೆ ಎಷ್ಟು ಅಂತರ ಉಂಟು. ವಿಠಲ್ ಗೌಡ್ರು ಎರಡ್ ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಆಗುವಾಗ ಕೂಡು ಕುಟುಂಬದಲ್ಲಿ ಇದ್ರ, ಅಥವಾ ವಿಠಲ್ ಗೌಡ್ರು ಎಲ್ಲಿಯೂ ಮದುವೆ ಆಗದೆ ಒಂದು ಕೋಣೆಯಲ್ಲಿದ್ದ, ಅಥವಾ ಲಾಡ್ಜಲ್ಲಿದ್ನ, ಅಥವಾ ಒಂದು ಹೋಟೆಲಲ್ಲಿ ಇದ್ನ ಅಂತ ನೋಡ್ಬೇಕಿತ್ತು. ಅಂತ ಮುಟ್ಟಾಳರು ಇಲ್ಲಿ ನೀವು ಇದನ್ನು ನೋಡಿಕೊಂಡು ವಿಘ್ನ ಸಂತೋಷಿಗಳಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಿದ್ದೀರಲ್ಲ, ಮುಂದೊಂದು ದಿನ ನಿಮ್ಮ ಮನೆಗಳಿಗೂ ಈ ಶಾಪ ತಡ್ತದೆ. ಯಾರು ಸೌಜನ್ಯನ ವಿಷಯದಲ್ಲಿ ಸೌಜನ್ಯನ ವಿಷಯದಲ್ಲಿ ಕಾಲ್ಪನಿಕ ಕತೆ ಕಟ್ಟಿಕೊಂಡು ಬರುವಾಗ ಅದನ್ನು ವೈರಲ್ ಮಾಡಿಕೊಂಡು ವಿಘ್ನ ಸಂತೋಷಿಗಳಾಗಿ ಅದನ್ನು ಬಿಂಬಿಸ್ತಾ ಇದ್ದೀರಲ್ಲ, ಮುಂದೊಂದು ದಿನ ಈ ಹುಡುಗಿಯ ಶಾಪ ನಿಮ್ಮ ಮನೆಯ ಮಕ್ಕಳಿಗೂ, ನಿಮ್ಗೆ ಹೆಣ್ಣು ಮಕ್ಕಳಿದ್ರೆ ಖಂಡಿತ ಇದರ ಶಾಪ ತಡ್ತಿದೆ. ಇವರ ಮನೆಯವರಿಗೂ ಇಂಥದ್ದೊಂದು ಬರಲಿ, ಇಂಥೆಲ್ಲ ತಂದು ಕೊಡುವಾಗ ಅದನ್ನು ಹಾಕ್ತಾ ಇದ್ದೀರಲ್ಲ ನೀವು. ವಿಠಲಣ್ಣ ಒಂದು ವೇಳೆ ಕುಸುಮಕ್ಕನ ಜೊತೆ ಇರದಿದ್ರೆ ಇವತ್ತು ಕುಸುಮಕ್ಕ ಉಳಿತಾ ಇರಲಿಲ್ಲ. ಒಂದು ಅಕ್ಕನ ಹಿಂದೆ ನಿಂತದ್ದು ಒಂದು ತಮ್ಮ. ಯಾವತ್ತೋ ಕುಸುಮಕ್ಕನನ್ನು ಕೊಂದು ಬಿಸಾಡ್ತಾ ಇದ್ರು ಅಥವಾ ವಿಠಲಣ್ಣನನ್ನು ಕೊಂದು ಬಿಸಾಡ್ತಾ ಇದ್ರು. ಒಂದು ವೇಳೆ ವಿಠಲಣ್ಣನೇ ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಮಾಡಿದ್ರೆ ಯಾವುದೇ ಒಂದು ತಮ್ಮ ಅದನ್ನು ಮುಚ್ಚಿಡ್ತಿದ್ದ, ಅಕ್ಕ ನಮ್ಗೆ ಇದ್ರ ಅವಶ್ಯಕತೆ ಇಲ್ಲ, ನಾವು ಹೋರಾಟ ಮಾಡೋದು ಬೇಡ, ಸುಮ್ಮನೆ ಇರುವ ಅಂತ ನಾಟಕ ಆಡ್ತಿದ್ದ. ಯಾವಾಗ ಕುಸುಮಕ್ಕನನ್ನು ಒಂದು ವಾರದ ಒಳಗೆ ಬೆಳ್ತಂಗಡಿಯಲ್ಲಿ ಸಭೆ ಆಗುವಾಗ ಅವರ ಅಪ್ಪನನ್ನು ಆ ವೇದಿಕೆಯಲ್ಲಿ ಕೂತ್ಕೊಳ್ಳಿಸಿ ಸಂತೋಷ್ ರಾವೇ ಅತ್ಯಾಚಾರ ಮಾಡಿದಾನೆ ಅಂತ ಬಿಂಬಿಸ್ಲಿಕ್ಕೆ ಆ ಸಭೆಯಲ್ಲಿ ಕೂತ್ಕೊಳ್ಳುವಾಗ ಕುಸುಮಕ್ಕನನ್ನು ಕೊಂಡೋಗಿ ಬೆನಕ ಹಾಸ್ಪಿಟಲಲ್ಲಿ ಅವರಿಗೇನ ತಲೆಗೆ ಪ್ರಾಬ್ಲಮ್ ಆಗಿದೆ ಅಂತ ಅಡ್ಮಿಟ್ ಆದಾಗ ಇದೇ ವಿಠಲಣ್ಣ ಅವರನ್ನು ಕೊಂಡೋಗಿ ಡಿಸ್ಚಾರ್ಜ್ ಮಾಡಿಸಿಕೊಂಡು ಪ್ರೆಸ್ ಮೀಟ್ ಮಾಡಿದ್ರು. ವಿಠಲಣ್ಣನಿಗೆ ಅವಶ್ಯಕತೆ ಇತ್ತಾ? ಸಂತೋಷ್ ರಾವೇ ಅತ್ಯಾಚಾರಿ ಅಂತ ಆಗ್ತಿದ್ರೆ ವಿಠಲಣ್ಣ ಖುಷಿಯಲ್ಲಿ ಕೂತ್ಕೊಳ್ಬೋದಿತ್ತು, ನನ್ನ ಹೆಸರು ಬರಲೇ ಇಲ್ಲ, ಸಂತೋಷ್ ರಾವ್ ಅತ್ಯಾಚಾರಿ ಅಂತ ಕೊಂಡೋಗಿದ್ದಾರೆ, ಇನ್ನೇನಿದ್ರು ಸಂತೋಷ್ ರಾವ್ ಅಂತೆ ಮಾತಾಡದೆ ಕೂತ್ಕೊಳ್ಬೋದಿತ್ತು. ಇವರೆಲ್ಲ ಹೇಳ್ತಾರೆ ಸಂತೋಷ್ ರಾವ್ ಅನ್ನು ಬಿಡುಗಡೆ ಮಾಡಿದೆ ವಿಠಲ್ ರಾವ್ ಖರ್ಚು ಮಾಡಿದಂತ ಹೇಳುವಾಗ ವಿಠಲ್ ರಾವಿಗೆ ಇದರ ಅವಶ್ಯಕತೆ ಇತ್ತ? ಸಂತೋಷ್ ರಾವನ್ನು ಎಷ್ಟ ಖರ್ಚು ಮಾಡಿ ವಿಠಲ್ ರಾವೇ ಬಿಡುಗಡೆ ಮಾಡಿದ್ದಾರೆ, ಆ ಒಬ್ಬ ಅತ್ಯಾಚಾರಿ, ಈ ಕುಟುಂಬದವರೇ ಅತ್ಯಾಚಾರಿ ಪರ ನಿಂತಿದ್ದಾರೆ, ಸಂತೋಷ್ ರಾವನ್ನು ಬಿಡುಗಡೆ ಮಾಡಲಿಕ್ಕೆ ಈ ಕುಟುಂಬವೇ ಹೋಗಿ ಸಾಕ್ಷಿ ಅಂತ ಹೇಳಿದೆ ಅಂತ ಒಂದು ಕಡೆಯಲ್ಲಿ ನೀವು ಅಪಪ್ರಚಾರ ಮಾಡುವುದಾದ್ರೆ, ಹಾಗಾದ್ರೆ ವಿಠಲಣ್ಣ ಖರ್ಚು ಮಾಡುವುದಾದ್ರೆ ಸಂತೋಷ್ ರಾವಿಗೆ ಅವಶ್ಯಕತೆ ಇತ್ತ? ಸಂತೋಷ್ ರಾವ್ ಆ ಸಲವೇ ಅತ್ಯಾಚಾರಿ ಪಟ್ಟ ಇಟ್ಕೊಂಡು ಜೈಲಲ್ಲಿ ಕೂತ್ಕೊಳ್ತಿದ್ದ. ಹಾಗಾಗಿ ನಾನು ಹೇಳೋದು, ವಿಠಲಣ್ಣ ಒಂದು ತಮ್ಮನ ಸ್ಥಾನದಲ್ಲಿ ನಿಂತು, ತಂದೆಯ ಸ್ಥಾನದಲ್ಲಿ ನಿಂತು, ಆ ಅಕ್ಕನ ಜೊತೆ ನಿಂತು ಇವತ್ತು ವಿಠಲಣ್ಣ ಮರು ತನಿಖೆ ಆಗ್ಬೇಕೆಂತಲೇ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಎಸ್ ಐ ಟಿ ತನಿಖೆಗೆ ಹೋಗಿ ನಿಂತು ಒಂದು ಗಂಡಸರಾಗಿ ಫೇಸ್ ಮಾಡಿಕೊಂಡು ತಮ್ಮನಾಗಿ ನಿಂತು ಇಡೀ ಸಮಾಜಕ್ಕೆ ಒಂದು ಅಕ್ಕನ ಜೊತೆ ತಮ್ಮ ಹೇಗೆ ನಿಂತಿದ್ದಾನೆ ಹದಿಮೂರು ವರ್ಷದಲ್ಲಿ ಹೋರಾಟಕ್ಕೆ ಅನ್ನೋ ನಿದರ್ಶನ ವಿಠಲ್ ವಿಠಲ್ ಗೌಡ್ರು. ನಾನು ಇವತ್ತು ಹೇಳ್ತಾ ಇದ್ದೇನೆ, ನಾವೊಂದು ಹೋರಾಟಗಾರರು ಸಲ್ಯೂಟ್ ಹೊಡೆಯುವುದಾದ್ರೆ ಕುಸುಮಕ್ಕನ ಜೊತೆ ವಿಠಲ್ ಗೌಡ್ರಿಗೆ, ಯಾಕೆಂದ್ರೆ ಇವರಿಗೆ ಒಂದು ಬೆಂಬಲವಾಗಿ ನಿಂತ ಬೇರೆಯವರಾದ್ರೆ ಯಾರ ತಮ್ಮಂದಿರು ಸಾಕಾಯ್ತು ನಮಗೆ, ಯಾಕೆ ಹೋರಾಟ, ನಮ್ಮ ದಾರಿ ನೋಡುವ ಅಂತ ಸುಮ್ಮನೆ ಕೂತಿದ್ರು. ಎಷ್ಟೋ ಆಮಿಷಗಳು ಬರುವಾಗ ತಗೊಂಡು ಬಾಯಿ ಮುಚ್ಚಿಕೊಂಡು ಕೂತ್ಕೊಳ್ಬೋದಿತ್ತು. ಇವರದೇ ನೇತ್ರಾವತಿ ಹತ್ರ ಹೋಟೆಲ್ ಇಟ್ಕೊಂಡು ಇವರದೇ ದೇವಸ್ಥಾನದಲ್ಲಿ ಎಲ್ಲರೂ ಒಟ್ಟಿಗೆ ಅಲ್ಲಿ ಬೆಳೆದವರು ಕೆಲಸ ಮಾಡಿಕೊಂಡು ಇದ್ರು ಸಹ ಯಾವನೇ ಒಂದು ಎಂಜಲು ಹಣಕ್ಕೆ ಕೈ ಚಾಚದೆ ತನ್ನ ಸೊಸೆಗೆ ಆದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಒಂದು ದಿನ ಮುಂದೆ ಬರಬೇಕೇ ಎನ್ನುವಂಥ ಹೋರಾಟ ಮಾಡುವ ಆ ಮಾವನಿಗೆ ಇವತ್ತು ನೀವು ಕತೆಗಟ್ತಿದ್ದೀರಲ್ಲ ಕತೆಗಟ್ತಿದ್ದೀರಲ್ಲ ಯಾವತ್ತೇ ನಿಲ್ಲಿಸ್ಬೋದಿತ್ತಲ್ಲ ವಿಠಲಣ್ಣನಿಗೆ ಈ ಕೇಸ್? ಇಷ್ಟು ಹೋರಾಟ ಮಾಡೋ ಅವಶ್ಯಕತೆ ಇತ್ತಾ? ಬೇರೆ ಯಾರು ಇಲ್ಲದಿದ್ರೆ ವಿಠಲ್ ಗೌಡ ಹೆದರಬೇಕಿತ್ತು. ಸಂತೋಷ್ ರಾವೇ ಸಂತೋಷ್ ರಾವೇ ಸಂತೋಷ್ ರಾವೇ ಎಲ್ಲರೂ ನೀವು ಮಾಧ್ಯಮದಲ್ಲಿ ಕೂತು ಹೇಳ್ತಾ ಇದ್ದೀರಲ್ಲ, ಸಂತೋಷ್ ರಾವನ ಹೆಸರಿಗೆ ಸಂತೋಷ್ ರಾವೇ ಅತ್ಯಾಚಾರಿ ಅಂತ ಆದ್ಮೇಲೆ ಅವರನ್ನು ಬಿಡಿಸ್ಲಿಕ್ಕೆ ಹೋಗೋ ಅವಶ್ಯಕತೆ ಇತ್ತ? ನೀವೇ ಹೇಳಿದ್ರಲ್ಲ ಖರ್ಚು ಮಾಡಿದ್ರಂತ, ಬಿಡಿಸ್ಲಿಕ್ಕೆ ಹೋಗಿ ಮರು ತನಿಖೆ ಆಗ್ಬೇಕು ಆಗ್ಬೇಕು ಆಗ್ಬೇಕಂತ ಒತ್ತಡ ಹೇರುದಾದ್ರೆ ವಿಠಲ್ ಗೌಡ್ರನ್ನೇ ನೀವೀಗ ಬಲಿಪಶು ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನಿಮ್ಮಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸಾವಿರಾರು ಸ್ನೇಹಮಯಿ ಕೃಷ್ಣ ಬರ್ಲಿ, ಯಾರು ಬಂದರೂ ಈ ಸೌಜನ್ಯನ ಹೋರಾಟ ನಿಲ್ಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.